ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಗುರುಗಳನ್ನು ನಂಬಿದ್ರೆ ಅಥವಾ ಗುರುಗಳ ಮೇಲೆ ನಾವು ಸಂಪೂರ್ಣ ಭಾರವನ್ನು ಹಾಕಿದ್ರೆ ಎಲ್ಲೂ ಪರಿಹಾರ ಆಗದ ಸಮಸ್ಯೆಗಳು ಹೇಗೆ ಪರಿಹಾರ ಆಗುತ್ತೆ ಅನ್ನೋದಕ್ಕೆ ಇವತ್ತೊಂದು ಜ್ವಲಂತ ನಿದರ್ಶನ. ಮೂಡಿಗೆರೆ ತಾಲೂಕು ಚಿಕ್ಕಮಗಳೂರು ಜಿಲ್ಲೆಯ ಎನ್ ಎಂ ಸೂರ್ಯನಾರಾಯಣ ಅನ್ನೋರು ತುಂಬ ನಿಖರವಾಗಿ ತಮ್ಮ ಅನುಭವನ ನಮ್ಮ ಮುಂದೆ ಇಡುವವರಿದ್ದಾರೆ. ಅದ್ಭುತ. ಇವರ ಅನುಭವದ ಮಾತುಗಳನ್ನು ಕೇಳಿ ನಿಮಗೆ ರೋಮಾಂಚನ ಆಗುತ್ತೆ. ಅಯ್ಯೋ ಹೌದು, ನಮ್ಮಲ್ಲಿ ಇದೇ ಒಂದು ಕೊರತೆ ಇತ್ತು, ಈ ವ್ಯಕ್ತಿ ಎಷ್ಟು ಸ್ಪಷ್ಟವಾಗಿ ಇದನ್ನು ಹೇಳಿದ್ರಲ್ಲ ಅಂತ ನಿಮ್ಗೆ ಅನಿಸುತ್ತೆ. ಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಹೇಳುವಂಥ ಒಂದು ಸಾರಭೂತವಾದ ಶ್ಲೋಕ, ನಿಮ್ಗೆಲ್ರಿಗೂ ಕೂಡ ಆ ಶ್ಲೋಕ ಬರುತ್ತೆ. ಅನನ್ಯಾಶ್ಚಿಂತೆಯಂತೋ ಮಾಂ ಯೇ ಜನಾಃ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ಈ ಶ್ಲೋಕದ ಅಭಿಪ್ರಾಯ ಏನಂದ್ರೆ, ಯಾರು ನಿರಂತರ ನನ್ನ ಸ್ಮರಣೆ ಮಾಡಿ ನನ್ನಲ್ಲಿ ಪೂರ್ಣವಾದ ವಿಶ್ವಾಸವನ್ನು ಇಟ್ಟು ನನ್ನ ಮೇಲೆ ತಮ್ಮ ಜೀವನದ ಭಾರವನ್ನು ಹಾಕ್ತಾರೋ ಅವರ ಸಂಪೂರ್ಣ ಯೋಗಕ್ಷೇಮವನ್ನು ನಾನು ನೋಡ್ಕೊಳ್ತೀನಿ ಅಂತ ಕೃಷ್ಣ ಪರಮಾತ್ಮ ಹೇಳ್ತಾನೆ. ಇಲ್ಲಿ ಸಮಸ್ಯೆ ಆಗ್ತಾ ಇರೋದೇನು ಅಂದ್ರೆ, ಭಗವಂತ ನಮ್ಮ ಯೋಗಕ್ಷೇಮ ನೋಡ್ಕೊಳ್ಳಿಕ್ಕೆ ಸಿದ್ಧ ಇದ್ದಾನೆ, ರೆಡಿ ಇದ್ದಾನೆ. ನಮಗೆ ಅವನ ಮೇಲೆ ಭಾರ ಹಾಕ್ಲಿಕ್ಕೆ ನಮಗ್ ವಿಶ್ವಾಸ ಇಲ್ಲ. ನಾವೇನೋ ಹಿಂದೇಟಾಗ್ತೀವಿ, ಅಯ್ಯೋ ದೇವರ ಮೇಲೆ ಭಾರ ಹಾಕ್ಬಿಟ್ರೆ, ದೇವ್ರ ಕೈ ಬಿಟ್ಬಿಟ್ರೆ, ಅದ್ರ ಬದಲು ಬೇರೆ ಇನ್ಯಾರಾದ್ರೂ ಮನುಷ್ಯ ಮೇಲೆ ಭಾರ ಹಾಕೋಣ ಅಂತ ನಾವು ಪ್ರವೃತ್ತಿಯನ್ನ ಮಾಡ್ತೀವಿ ಅಲ್ವಾ? ಎಷ್ಟು ಹುಚ್ಚುತನ. ದೇವರು ಕಾಯ್ತಾ ಇದ್ದಾನೆ ನಮ್ಮನ್ನು ರಕ್ಷಣೆ ಮಾಡ್ಲಿಕ್ಕೆ, ನಾವು ಮಾತ್ರ ಹಿಂದೆ ಹಿಂದೆ ಸರಿತಾ ಇದ್ದೀವಿ, ಬೇಡ ಬೇಡ ನಿನ್ ರಕ್ಷಣೆ ಬೇಡ ಅಂತ ಹೇಳ್ತಾ ಇದ್ದೀವಿ. ಹಾಗಲ್ಲ, ನಾವು ನಮ್ಮ ಎಲ್ಲಾ ಕಷ್ಟ ನಷ್ಟಗಳನ್ನ ದೇವರ ಮೇಲೆ ಹಾಕ್ಬಿಡ್ಬೇಕು, ಸಂಪೂರ್ಣ ಭಾರವನ್ನ. ಅಂದ್ರೆ ಏನರ್ಥ? ಪರಮ ವಿಶ್ವಾಸವನ್ನ ಮಾಡಬೇಕು. ಪ್ರಾಣ ಹೋಗ್ಲಿ, ವಿಶ್ವಾಸ ಬಿಡಬಾರ್ದು. ಅದೇ ಜೀವನದ ಸಾರ ಸರ್ವಸ್ವ ಮರ್ಮ, ಜೀವನದ ಮರ್ಮ. ಇದನ್ನ ನಾವು ಕಲಿಬೇಕು ಜೀವನದಲ್ಲಿ, ವಿಶ್ವಾಸ ಮಾಡಲಿಕ್ಕೆ ಕಲಿಯಬೇಕು. ದೇವರಲ್ಲಿ ಹೇಗೆ ನಾವು ವಿಶ್ವಾಸ ಮಾಡ್ತೇವೋ ಅದರಂತೆ ಗುರುಗಳಲ್ಲಿಯೂ ಕೂಡ ವಿಶ್ವಾಸವನ್ನ ಮಾಡಬೇಕು. ಗುರುಗಳನ್ನ ನಂಬಿದ್ರೆ ಅಷ್ಟು 100ಕ್ಕೆ 100 ನಂಬಬೇಕು. ನನ್ನ ಹಿಂದೆ ಗುರುಗಳಿದ್ದಾರೆ, ನನಗೆ ಎಷ್ಟೇ ಕಷ್ಟ ಬಂದರೂ ಅದು ಕೇವಲ ಪರೀಕ್ಷೆ ಮಾಡ್ತಿದ್ದಾರೆ, ನಾನು ಇದರಲ್ಲಿ ಗೆದ್ದು ಬಿಟ್ರೆ ಅವರು ನನ್ನನ್ನು ಕಾಪಾಡ್ತಾರೆ ಅಂತ ಒಂದು ವಿಶ್ವಾಸ ಬೇಕು. ಇಲ್ಲದೇನೆ ಇದ್ರೆ ನಮಗೆ ಎಲ್ಲೂ ಶ್ರೇಯಸ್ಸಾಗಲ್ಲ. ನೀವು ಯಾರ ಹತ್ರ ಬೇಕಾದ್ರೆ ಹೋಗಿ ನಿಮಗೆ ಗೆಲುವಾಗಲ್ಲ, ನಿಮಗೆ ಜಯ ಸಿಗಲ್ಲ, ನಿಮಗೆ ಯಾವ ಒಂದು ಕೆಲಸಗಳು ನಿಮ್ಮಿಂದ ಕೈಗೂಡಲ್ಲ. ಆದ್ದರಿಂದ ಮೊದಲು ವಿಶ್ವಾಸ ಇದು ತುಂಬಾ ಮುಖ್ಯ. ಆಗ ನಮ್ಮ ಯೋಗಕ್ಷೇಮವನ್ನ ಗುರುಗಳು ಸ್ವೀಕಾರ ಮಾಡ್ತಾರೆ, ದೇವರು ಕೂಡ ನಮ್ಮ ಯೋಗಕ್ಷೇಮವನ್ನ ನೋಡಿಕೊಳ್ತಾನೆ.
ಈಗ ಎನ್ ಎಂ ಸೂರ್ಯನಾರಾಯಣ ಅವರು ಹೇಳುವಂತಹ ಒಂದೊಂದು ಘಟನೆ ಅದೊಂದು ವಿಚಿತ್ರ. ಅವ್ರು ಹೇಳ್ತಾರೆ, ಸುಮಾರು 150 ವರ್ಷದ ಗಲಾಟೆ ನಾನು ರಾಯರ ಮೇಲೆ ವಿಶ್ವಾಸ ಮಾಡಿ ಪರಿಹಾರ ಮಾಡಿಕೊಂಡೆ ಅಂತಾರೆ ಅವರು. ಇನ್ನೂರು ಹೇಳುವಂತ ಮಾತು ಏನು ಗೊತ್ತಾ? ಎಲ್ಲರೂ ದುಷ್ಟರಾಗ್ಬಿಟ್ಟಿದ್ರು, ನಾನು ಕೇವಲ ರಾಯರ ನಾಮಸ್ಮರಣೆಯಿಂದ, ದುಷ್ಟರು ಅಂದ್ರೆ ಏನರ್ಥ, ನಮಗೆ ವಿರುದ್ಧ ಮನಸ್ಕರಾಗಿದ್ರು, ಅಂದ್ರೆ ನಾನು ಹೇಳಿದ್ದಂಗೆ ನಡಿಬಾರ್ದು ಅಂತ ಸುತ್ತಮುತ್ತ ಇರೋರು ಪ್ರಯತ್ನವನ್ನು ಪಡ್ತಾ ಇದ್ರು. ಆದ್ರೆ ರಾಯರು ಏನ್ ಮಾಡಿದ್ರು, ಆ ಎಲ್ಲರ ಮನಸ್ಸಿಗೆ ವಿರುದ್ಧವಾಗಿ ನನಗೇನ್ ಬೇಕೋ ಅದನ್ನ ನನಗೆ ಮಾಡಿಕೊಟ್ರು ಅಂತಾರೆ. ನಾವು ಅನೇಕ ಬಾರಿ ನಮಗೆ ಆಗದನೇ ಇರೋರು ಇದ್ದಾಗ ನಾವು ಗಲಾಟೆ ಮಾಡ್ತೀವಿ, ಎಲ್ಲ ರಂಪಾಟ ಮಾಡಿ ಆ ಸಂಬಂಧ ಮತ್ತಷ್ಟು ಹಳಸಿ ಬಿದ್ದು ಹೋಗ್ಬೇಕು, ಹಾಗೆ ಮಾಡಿ ನಮ್ಮ ವ್ಯಕ್ತಿತ್ವವನ್ನು ನಾಶ ಮಾಡಿಕೊಂಡು ಇನ್ನೆಂದೂ ಆ ಸಮಸ್ಯೆ ಪರಿಹಾರ ಆಗ್ಬಾರ್ದಂತೆ ಮಾಡಿ ಇನ್ನಷ್ಟು ಕಗ್ಗಂಟು ಮಾಡಿ ನಾವು ಬಂದ್ಬಿಡ್ತೀವಿ. ಅದಲ್ಲ ಕ್ರಮ. ಮೌನವಾಗಿರ್ಬೇಕು, ಅಂತರಂಗದಲ್ಲಿ ಇಳಿಯಬೇಕು, ಗುರುಗಳ ಪಾದಗಳಲ್ಲಿ ತಲೆಯಿಟ್ಟು ನಮಿಸಬೇಕು, ಭಗವಂತನ ಅನುಗ್ರಹವನ್ನ ಬೇಡಬೇಕು, ಗುರುಗಳೇ ಸಮಸ್ಯೆಯನ್ನ ಪರಿಹರಿಸಿ ಹೀಗಿದೆ ಅಂತ ಅವರು ಸ್ಮರಣೆ ಮಾಡಬೇಕು. ಅಷ್ಟೇ ನಮ್ಮ ಕರ್ತವ್ಯ. ಅವರು ಒಳಗಡೆ ನಿಂತು ಮಾಡ್ತಾ ಹೋಗ್ತಾರೆ. ಅಂದ ಮಾತ್ರಕ್ಕೆ ಬಾಹ್ಯವಾದ ಯಾವ ಪ್ರವೃತ್ತಿಗಳನ್ನು ಮಾಡಬಾರ್ದು ಅಂತ ಅರ್ಥ ಅಲ್ಲ. ನಾವು ಬಾಹ್ಯವಾದ ಪ್ರಯತ್ನವನ್ನು ಕೂಡ ತುಂಬಾ ಬುದ್ಧಿವಂತಿಕೆಯಲ್ಲಿ ಮಾಡ್ತಾ ಹೋಗ್ಬೇಕು. ಎನ್ ಎಂ ಸೂರ್ಯನಾರಾಯಣ ಅವರು ಹೇಳ್ತಾರೆ, ರಾಯರನ್ನ ನಂಬಿದ್ದೀನಿ ಹಾಗೂ ಅದೇ ರೀತಿಯಾಗಿ ನಾನು ಬಾಹ್ಯವಾದ ಕೆಲಸಗಳನ್ನು ಕೂಡ ಮಾಡ್ತಾ ಹೋಗ್ತಾ ಇದ್ದೀನಿ. ಅವ್ರು ಹೇಳಿದಂತೆ ಬಾಹ್ಯವಾಗಿ ಏನೇನು ಮಾಡಬೇಕು ಅದೆಲ್ಲ ಕೆಲ ಕರ್ತವ್ಯಗಳನ್ನು ಕೂಡ ಮಾಡಿದೆ. ಆದರೆ ಯಾರಿಗೂ ದೊರಕದ ಒಂದು ಸ್ಥಾನಮಾನವನ್ನ ನನಗೆ ಗುರುರಾಯರು ನೀಡಿದ್ರು. ಮತ್ತು ಸುಮಾರು ವರ್ಷಗಳಿಂದ ಯಾರಿಂದಲೂ ಪರಿಹಾರ ಆಗದ ಸಮಸ್ಯೆನ ಪರಿಹರಿಸಿಕೊಟ್ರು, ನನಗೆ ಭೂಮಿಯನ್ನ ಕೊಟ್ಟರು, ಕೆಲಸವನ್ನ ಕೊಟ್ಟರು ಅಂತ ತುಂಬಾ ತುಂಬಾ ನಿಖರವಾಗಿ ತುಂಬಾ ಸ್ಪಷ್ಟವಾಗಿ ಹೇಳ್ತಾರೆ. ಬನ್ನಿ, ಅವರ ಮಾತುಗಳಿಂದಲೇ ನಾವು ಕೇಳೋಣ ಹಾಗೂ ಇವರ ಆದರ್ಶದಲ್ಲಿ ನಾವು ಕೂಡ ಗುರುಗಳನ್ನ ಅನನ್ಯವಾಗಿ ನಂಬೋಣ.
ಶ್ರೀ ರಾಘವೇಂದ್ರಾಯ ನಮೋ. ನನ್ನ ಹೆಸರು ಎನ್ ಎಂ ಸೂರ್ಯನಾರಾಯಣ, ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕು ಬಾಳೂರು ಹೋಬಳಿ ನಿಡುವಾಳೆ ಗ್ರಾಮ. ನಾನು 2011ರಿಂದ ರಾಯರನ್ನು ತುಂಬ ನಂಬ್ಕೊಂಬಂದಿದ್ದೀನಿ. ರಾಯರಿಂದ ನನಗೆ ತುಂಬ ಒಳ್ಳೆಯದಾಗಿದೆ. ನನಗೆ ನಮ್ಮ ತಂದೆಯವರು ಸುಮಾರು ಒಂದು 30 ವರ್ಷ ಹಿಂದೆ ನಮ್ಮ ಕೃಷಿ ಭೂಮಿ 32 ಕುಂಟೆನ ಬೇರೆಯವರಿಗೆ ರಿಜಿಸ್ಟ್ರ್ ಮಾಡಿದರು. ಆ ಭೂಮಿ ನನಗೆ ವಾಪಸ್ಸು ಬೇಕು ಅಂತ ಆಯಿತು. ಆ ಭೂಮಿನ ಕೇಳೋದಕ್ಕಾಗಿ ನಾನು ನಮ್ಮ ಸಂಬಂಧಿಕರಿಗೆ ಎಲ್ರಿಗೂ ತಿಳಿಸಿದೆ. ಆ ಭೂಮಿನ ಹೋಗಿ ವಿಚಾರ ಮಾಡೋಣ ಬನ್ನಿ ಅಂತೇಳಿ. ನಮ್ಮ ಸಂಬಂಧಿಕರು ಅಕ್ಕಪಕ್ಕದವರು ಯಾರೂ ಬರಲಿಲ್ಲ. ಇಲ್ಲ, ಅದು ನಾವು ಬರಲ್ಲ, ನೀವು ಏನಾದರೂ ಮಾಡ್ಕೊಳ್ಳಿ ಅಂತ ಹೇಳಿದರು. ಆ ನಂತರ ನಾನು 2012ರಲ್ಲಿ ಒಬ್ಬನೇ ಹೋಗ್ಬಿಟ್ಟು 2 ಬಾರಿ ಕೇಳಿದಾಗೂ ನನಗೆ ಸರಿಯಾದ ಮಾಹಿತಿ ಅವರಿಂದ ಸಿಕ್ಕಲಿಲ್ಲ. ನಂತರ ನಾನು ಮೂರನೇ ಬಾರಿ ರಾಯರನ್ನು ಯೋಚನೆ ಮಾಡಿಬಿಟ್ಟು ನೆನೆಸ್ಕೊಂಡು ಹೋಗಿ ಕೇಳಿದೆ. ಆವಾಗ ಅವರು, ಆಯಿತು ಇವರೇ, ನಿಮ್ಮ ಭೂಮಿಯನ್ನು ನಾನು ವಾಪಸ್ ಕೊಡ್ತೇನೆ, ಅದಕ್ಕೆ ನೀವು ಸರ್ವೆ ಮಾಡಿಸಿ ಅದಕ್ಕೆ ಸಂಬಂಧಪಟ್ಟಂಥ ದಾಖಲಾತಿಗಳನ್ನು ರೆಡಿ ಮಾಡಿ ಅಂತ ಹೇಳಿದರು. ನಂತರ ನಾನು ಸರ್ವೆ ಮಾಡಿಸ್ಬಿಟ್ಟು ಅದಕ್ಕೆ ಸಂಬಂಧಪಟ್ಟಂತಹ ದಾಖಲಾತಿಗಳನ್ನೆಲ್ಲ ರೆಡಿ ಮಾಡಿದೆ. ರೆಡಿ ಮಾಡಿದ ತಕ್ಷಣ ರೆಡಿ ಮಾಡಿ ಅವರಿಗೆ ಹೇಳಿದ ತಕ್ಷಣ ಅವರು ಮೂಡಿಗೆರೆ ತಾಲೂಕು ಆಫೀಸಿಗೆ ಬಂದು ನನ್ನ ಹೆಸರಿಗೆ ರಿಜಿಸ್ಟ್ರ್ ಮಾಡಿಕೊಟ್ರು. ನಂತರ 3 ದಿವಸದಲ್ಲಿ ನನಗೆ ನಮ್ಮ ಊರಲ್ಲಿ ನನಗೊಂದು ಉದ್ಯೋಗವನ್ನು ರಾಯರು ಕೊಡಿಸಿದರು. ಆ ಉದ್ಯೋಗದಿಂದ ಈ ರಾಮೇಶ್ವರ ದೇವಸ್ಥಾನದಲ್ಲಿ ರಾಮೇಶ್ವರನ ಸೇವೆ ಮಾಡ್ತಾಯಿದ್ದೀನಿ. ಈ ದೇವಸ್ಥಾನ ನಿಡುವಾಳೆ ಊರಿನ ದೇವಸ್ಥಾನ. ಇದು 1200 ವರ್ಷಕ್ಕೂ ಹಳೆಯದಾದಂಥ ಈ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ನಾನು ಸೇವೆ ಮಾಡಿಕೊಂಡು ಶ್ರೀ ಮಂತ್ರಾಲಯದ ಶ್ರೀರಾಯರ ಸನ್ನಿಧಿಗೆ ಅವರ ದರ್ಶನವನ್ನು ಮಾಡಿಕೊಂಡು ಬಂದಾಗ ನನಗೆ ನಮ್ಮ ಸಂಬಂಧಿಕರೇ ಒಂದು 5 ಕುಂಟೆ ಜಾಗನ, ನಮ್ಮ ಕೃಷಿ ಭೂಮಿನ ಅವರ ವಶದಲ್ಲಿಟ್ಟುಕೊಂಡಿದ್ದರು. ಸುಮಾರು ಒಂದು 150 ವರ್ಷ ಆಗಿತ್ತು. ಅದು ನಮಗೆ ವಾಪಸ್ಸು ಕೊಟ್ಟಿರಲಿಲ್ಲ. ಎಷ್ಟು ಬಾರಿ ಕೇಳಿದರೂ ನಮಗೆ ವಾಪಸ್ ಅವರು ಕೊಟ್ಟಿರಲಿಲ್ಲ. ನಾನು ದರ್ಶನ ಮಾಡ್ಕೊಂಡು ಬಂದ ನಂತರ ನನಗೆ ಆ ಭೂಮಿ ವಾಪಸ್ಸು ಬಂತು. ಅದು ಬಂದ ನಂತರ ನನಗೆ ನಮ್ಮ ಅಕ್ಕಪಕ್ಕದಲ್ಲಿರೋಂಥ ನಮ್ಮ ಕೆಲವು ಸಂಬಂಧಿಕರು ನನಗೆ ಶತ್ರುಗಳಾದರು. ನನಗೆ ತುಂಬ ರೀತಿಯಲ್ಲಿ ತೊಂದರೆ ಮಾಡಿದರು. ದೇವಸ್ಥಾನದ ಸೇವೆಯನ್ನು ಮಾಡಲಿಕ್ಕೆ ಬಿಡಬಾರ್ದು ಅನ್ನೋ ದೃಷ್ಟಿಯಲ್ಲೂ ತೊಂದರೆ ಮಾಡಿದರು. ಆದರೆ ರಾಯರು ನನಗೆ ಯಾವುದನ್ನೂ ತೊಂದರೆ ಆಗೋಕ್ಕೆ ಬಿಡಲಿಲ್ಲ. ಎಲ್ಲವೂ ಅವರು ಏನು ಯಾವ ವಿಚಾರದಲ್ಲಿ ಯಾವ್ಯಾವ ಟೈಪಲ್ಲಿ ತೊಂದರೆ ಮಾಡಿದರೆ ಆ ವಿಚಾರದಲ್ಲಿ ಎಲ್ಲ ನನಗೆ ಒಳ್ಳೆಯದಾಗಿದೆ. ಯಾವುದರಲ್ಲೂ ತೊಂದರೆ ಆಗಲಿಲ್ಲ. ರಾಯರ ನಾಮಲೇಖನವನ್ನು 1,02,000 ಬರೆದು ಮುಗಿಸಿದ್ದೀನಿ. ಇನ್ನು ಮುಂದೆ ನಾನು 10 ಲಕ್ಷ ನಾಮಲೇಖನವನ್ನು ಬರೆಯುತ್ತೇನೆ ಅಂತ ಹೇಳಿಬಿಟ್ಟು ಸಂಕಲ್ಪವನ್ನು ಮಾಡಿಕೊಂಡಿದ್ದೀನಿ. ರಾಯರಿಂದ ನನಗೆ ತುಂಬ ಒಳ್ಳೆಯದಾಗಿದೆ. ರಾಯರ ಸನ್ನಿಧಾನಕ್ಕೆ ವಂದನೆಗಳು, ವಂದನೆಗಳು, ವಂದನೆಗಳು.
ಸಾಧಕರೇ, ಇಲ್ಲಿಯ ತನಕ ನೀವು ಕೇಳಿದ್ರಲ್ಲ, ಎನ್ ಎಂ ಸೂರ್ಯನಾರಾಯಣ ಅವರು ಕೇವಲ ರಾಯರ ಸೇವೆಯಿಂದ ಹೇಗೆ ತಮ್ಮ ಇಷ್ಟಾರ್ಥವನ್ನು ಅವರು ಪಡೆದುಕೊಂಡ್ರು. ಅವರು 1 ಲಕ್ಷ ಬಾರಿ ಶ್ರೀರಾಘವೇಂದ್ರ ಅಂತ ಬರೆದಿದ್ದಾರೆ. ಏನು ಒಂದು ಪ್ರಾರ್ಥನೆಯನ್ನು ಇಟ್ಟು ಅಲ್ಲ, ಒಂದು ಕೃತಜ್ಞತೆ, ರಾಯರು ನನ್ನನ್ನು ಕಾಪಾಡ್ತಾರೆ ಅಂತ ಒಂದು ವಿಶ್ವಾಸ ಅಷ್ಟೇ ಬರೆದಿದ್ದಾರೆ. ಈಗ ಅವರು ಹೇಳ್ತಾರೆ 10 ಲಕ್ಷ ಬಾರಿ ಶ್ರೀರಾಘವೇಂದ್ರ ಅಂತ ಬರೀತೇನೆ, ಅಷ್ಟಕ್ಕೂ ನನಗೆ ತೃಪ್ತಿ ಇಲ್ಲ ಅಂತ ಹೇಳ್ತಾರೆ ಅವರು. ಆಯ್ತಾ? ಅದು ಅದು ನಾವು ಹಚ್ಕೊಳ್ಳೋದು ಅಂತಂದ್ರೆ ಗುರುಗಳನ್ನ ಹಾಗೆ ಹಚ್ಕೊಳ್ಬೇಕು. ನಮ್ಮ ರಕ್ತದ ಕಣ ಕಣದಲ್ಲಿ ಅವರು ಬಂದ್ಬಿಡ್ಬೇಕು, ಗುರುಗಳು ಬಂದ್ಬಿಡ್ಬೇಕು. ಹಾಗೆ ನಾವು ಅವರನ್ನ ನಂಬಬೇಕು. ಆಗ ನಮ್ಮ ಜೀವನ ಹಸನ್ಮುಖಿಯಾಗುತ್ತೆ, ನಮ್ಮ ಇಷ್ಟಾರ್ಥಗಳೆಲ್ಲವೂ ಕೂಡ ನೆರವೇರುತ್ತವೆ. ಈ ಒಂದು ತಮ್ಮ ಅನುಭವವನ್ನು ನಮ್ಮ ಮುಂದೆ ಹಂಚಿಕೊಂಡಿರುವಂತಹ ಸೂರ್ಯನಾರಾಯಣ ಅವರಿಗೆ ನಮ್ಮ ಸಂಸ್ಥೆಯಿಂದ ಶತಸಹಸ್ರ ಶ್ರೀ ರಾಘವೇಂದ್ರ ನಾಮಲೇಖಕ ಎಂಬ ಬಿರುದನ್ನು ನಾವು ನೀಡ್ತಾ ಇದ್ದೇವೆ. ಹಾಗೂ ಇವರಿಂದ ಇನ್ನಷ್ಟು ಸತ್ಕಾರ್ಯಗಳನ್ನು ನಡೆಸಿ ಆ ಗುರುರಾಯರು ಸಂಪೂರ್ಣವಾಗಿ ಇವರಿಗೆ ಅನುಗ್ರಹವನ್ನು ಮಾಡಲಿ ಹಾಗೂ ರುದ್ರದೇವರ ಅನುಗ್ರಹವೂ ಕೂಡ ವಿಶೇಷವಾಗಿ ಇವರಿಗೆ ಉಂಟಾಗಲಿ. ಇವರಿಗೂ ಇವರ ಕುಟುಂಬಕ್ಕೂ ಎಲ್ಲ ರೀತಿಯಿಂದ ಸನ್ಮಂಗಳಗಳು ಉಂಟಾಗಲಿ ಎಂಬುದಾಗಿ ನಾವು ಕೂಡ ಗುರುರಾಯರಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸ್ತೇವೆ. ಹಾಗೂ ವಿಶೇಷವಾಗಿ ಇವರಿಂದ ಇನ್ನಷ್ಟು ವಿಶ್ವಾಸದಲ್ಲಿ ಹೆಚ್ಚಿನ ಜ್ಞಾನ ಕಾರ್ಯಗಳು, ಧರ್ಮ ಕಾರ್ಯಗಳು ಸಮಾಜಮುಖಿಯಾಗಿ ಸಾಂಗೋಪಾಂಗವಾಗಿ ನಡೆಯಲಿ ಎಂಬುದಾಗಿಯೂ ಕೂಡ ಹೇಳ್ತಾ, ಶ್ರೀ ರಾಘವೇಂದ್ರ ನಾಮಲೇಖನ ಯಜ್ಞದಲ್ಲಿ ನೀವು ಕೂಡ ಪಾಲ್ಗೊಳ್ಳಿ. ರಾಯರ ನಾಮಲೇಖನ ಪುಸ್ತಕಗಳನ್ನು ಮನೆಗೆ ತರಿಸಿಕೊಳ್ಳಿ. 1,00,000 ಬಾರಿ ಶ್ರೀ ರಾಘವೇಂದ್ರ ಅಂತ ಬರೆಯಿರಿ ಮತ್ತು ಈ ಪ್ರಶಸ್ತಿಯನ್ನು ಪಡೆದು ಗುರುರಾಯರ ಅನುಗ್ರಹಕ್ಕೆ ಪಾತ್ರರಾಗಿರಿ. ಅದಕ್ಕಾಗಿ ನಮ್ಮನ್ನು ವಾಟ್ಸ್ಯಾಪ್ ಮೂಲಕ ಸಂಪರ್ಕಿಸಿ. ಎಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತ ಪ್ರೀಯತಾಂ ಪ್ರೀತೇ ಬಾಲಂ ವಿಷ್ಣುರ್ಮೇ ಪರಮ ಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ.